ಹಲೋ ನಮಸ್ಕಾರ ಆ್ಯಂಡ್ ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯ ಸ್ವಾಗತ. ಸೊ ಇವತ್ತಿದ್ದಿದ್ದ ಟೆಂತ್ ಜೂನ್. ಸೊ ಆಲ್ಮೋಸ್ಟ್ ನಾವು ಸಿಕ್ಸ್ ಫೋರ್ಟಿ ಆಗಿತ್ತು ಮನೆ ಬಿಟ್ಟಿದ್ವಿ. ನಿಮ್ಗೆ ಟೈಟಲ್ ಮತ್ತು ಥಂಬ್ನೇಲಿಂದ ಗೊತ್ತಾಗಿರ್ತೈತಿ ಏನು ಇವತ್ತಿನ ವಿಡಿಯೋದ ಕಾಂಟೆಕ್ಸ್ಟ್ ಅಂಥೇಳಿ. ಸೊ ಇವತ್ತು ನನ್ನ ಬರ್ಡೇ ಇತ್ತು, ಟೆಂತ್ ಆಫ್ ಜೂನ್. ಸೊ ಆ ದಿನ ನಾವು ಬೆಂಗಳೂರು ಬಿಟ್ಟಿದ್ವಿ ಕೂರ್ಗ್ ಹೋಗಬೇಕು ಅಂಥೇಳಿ. ಕೊಡಗು ನಂಗೆ ಹೋಗ್ಬೇಕಂತ ಭಾಳ ಟೀ ಇದೆಯಾ?
ಹಾಂ, ಟೀ ಇದೆ.
ಒಂದು ಕೊಡು. ಹಾಗೆ ಹೋಗ್ತಾ ಹೋಗ್ತಾ ಬೆಳಗ್ಗೆ ಒಂದು ಕಾಫಿ ಇಲ್ಲ ಟೀ ಕುಡ್ಕೊಂಡು ಹೋದ್ರೆ ನಾವು ಒಂದು ಡೇ ಸ್ಟಾರ್ಟ್ ಆದಂಗೆ ಆಗ್ತೈತಿ ನನ್ಗೆ. And Mysuru and Bengaluru express highway ಇರೋದ್ರಿಂದ ಮೈಸೂರಿಗೆ ಭಾಳ ಜಲ್ದಿನ ರೀಚ್ ಆಗ್ತೀವಿ. ಆ್ಯಂಡ್ ಅಷ್ಟು ಬಟರಿ ಸ್ಮೂತ್ ರೋಡ್ ಐತಿ, ಅಷ್ಟು ಎಕ್ಸ್ಪ್ರೆಸ್ ವೇನಾಗ ನೀವು ಆರಾಮಾಗಿ ಹೋಗ್ಬೋದು, ಯಾವುದೇ ಟ್ರಾಫಿಕ್ನ ಜಂಜಾಟ ಇರಂಗಿಲ್ಲ. ಮೊದಲು ಮೈಸೂರು ರೀಚ್ ಆಗ್ಬೇಕಂದ್ರೆ ಭಾಳ ಟೈಮ್ ತೊಗೋತಾ ಇತ್ತು, ಬಟ್ ಈಗ ಒಂದು ತಾಸು ಅಥವಾ ಒಂದೂವರೆ ತಾಸ್ನಾಗ ನೀವು ಆರಾಮಾಗಿ ಮೈಸೂರು ರೀಚ್ ಆಗ್ಬೋದು. ಸೊ ನೋಡ್ಬೋದು ನೀವು, ಮೈಸೂರಿಗೂ ಕೂಡ ನಾವು ರೀಚ್ ಆಗೇವಿ, ಬಟ್ ಬೇರೆ ಕಡೆ ಡಿವಿಯೇಷನ್ ಕೂಡ ತೊಗೊಂಡಿದ್ವಿ ಮುಂದೆ. ಅಲ್ಲಿಂದ ನೀವು ಕೂರ್ಗಿಗೆ ಆರಾಮಾಗಿ ಹೋಗ್ಬೋದು. ಆ್ಯಂಡ್ ಆಫ್ಕೋರ್ಸ್ ಮೈಸೂರು ಶ್ರೀರಂಗಪಟ್ಟಣದೆಲ್ಲ ದಾಟಿದ ಮೇಲೆ ಕೂರ್ಗ್ ಡಿಸ್ಟ್ರಿಕ್ಟ್ ರೀಚ್ ಆದಮೇಲೆ ನಮ್ಗೆ ಮ್ಯಾಪ್ ಹೆಲ್ಪ್ ಅಂತೂ ಬೇಕಾ ಬೇಕಾಗ್ತೈತಿ. ಸೊ ಇಲ್ಲಿ ಒಂದು ಕಡೆ ಕ್ಯಾಫೆಗೆ ನಿಲ್ಸಿದ್ವಿ, ವೈಟ್ ಟೀ ಕಾಫಿ ರೋಸ್ಟರ್ಸ್ ಅಂಥೇಳಿ. ಆ್ಯಂಡ್ ಇದು ತಿರಾಮಿಸು ತೊಗೊಂಡಿದ್ವಿ. ಸೊ ಬೆಸ್ಟ್ ಇತ್ತು ಟೇಸ್ಟ್ ಅಂತೂ. ಕಟ್ ಮಾಡಲಾ?
ಆಫ್ ಮಾಡು candle. Happy birthday.
Thank you.
Yes, birthday.
Hello ನಮಸ್ಕಾರ ಆ್ಯಂಡ್ welcome back, ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆ್ಯಂಡ್ ಇವತ್ತೈತಿ ಟೆಂತ್ ಜೂನ್. ಸೊ ನಾವು ಬೆಂಗಳೂರಿಂದ ಕೂರ್ಗಗೆ ಹೊರಟಿದ್ದೀವಿ. ಸೊ ಒಂದು ಎರಡು ದಿನದ ಸ್ಮಾಲ್ ವೆಕೇಶನ್ ಟ್ರಿಪ್ ಥರ ಹೋಗೋಣ ಅಂತೇಳಿ. ಆ್ಯಂಡ್ ನಾಷ್ಟ ಗಿಷ್ಟ ಎಲ್ಲ ಆಯಿತು. ಬೆಳಗ್ಗೆ ಒಂದು ಆರು ನಲವತ್ತರ ಸುಮಾರು ಬೆಂಗಳೂರು ಬಿಟ್ಟಿದ್ವಿ. ಸೊ ಆಲ್ರೆಡಿ ನಾಷ್ಟ ಎಲ್ಲ ಚಲೋ ಆಯಿತು, ಕಾಫಿನೂ ಕುಡ್ದಾಯಿತು. ಸೊ ಈಗ ಮಡಿಕೇರಿ ಅಂದ್ರೆ ಕೂರ್ಗ್ ಕಡೆ ಹೋಗೋಣ ಅಂತ. ವೆದರ್ ಭಾಳ ಮಸ್ತ್ ಐತೆ ಅಲ್ಲಿ, ಮಸ್ತ್ ಮಳಿ ಬರತೈತಿ. ಅಲ್ಲೆಲ್ಲ ಭಾಳಷ್ಟು ಕಾಫಿ ಆ್ಯಂಡ್ ಟೀ ಪ್ಲಾಂಟೇಶನ್ಸ್ ಇರ್ತಾವೆ. ಅದ್ರ ನಾನು ಯಾವತ್ತೂ ಕೂರ್ಗಕ್ಕೆ ಹೋಗಿಲ್ಲ, ಬಟ್ ಯಾವತ್ತೂ ಹೋಗ್ಬೇಕಂತಿತ್ತು ಆ ಥರ ಎಲ್ಲ ಸೀನಿಕ್ ವ್ಯೂಸ್ ನೋಡಿ. ಆ್ಯಂಡ್ ಫೈನಲಿ ಈಗ ಹೋಗಾಕತ್ತೀವಿ ಕೂರ್ಗಿಗೆ. ಸೊ ಎಕ್ಸೈಟೆಡ್, ಎರಡು ದಿನ ಇದ್ರು ಒಂಥರ ಸೋಲ್ ರೀಚಾರ್ಜ್ ಆದಂಗೆ ಆಗ್ತೈತಿ, ಸೊ ಫ್ರೆಶ್ ಅಂತ ಅನ್ನಿಸ್ತೈತಿ. ಸೊ ಡೆಫಿನೆಟ್ಲಿ ನಾನು ನಿಮಗೆ ತೋರಿಸ್ತೀನಿ ಹೆಂಗಿರ್ತೈತಿ ಅಲ್ಲೆಲ್ಲ ನೇಚರ್ ಅಂಥೇಳಿ. So let's go.
Let's go.
ನಾಷ್ಟ ಗಿಷ್ಟ ಎಲ್ಲ ಮಾಡಿದ್ವಿ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಅದು ವಿಡಿಯೋ ಕ್ಲಿಪ್ಸ್ ಎಲ್ಲೂ ನಾನು ಡಿಲೀಟ್ ಮಾಡಿಬಿಟ್ಟೆನು ಬೈ ಮಿಸ್ಟೇಕ್. ಆ್ಯಂಡ್ ಬರ್ಡೇ ದಿನ ದೊಡ್ಡ ದೊಡ್ಡ ಕೇಕ್ ಕಟ್ ಮಾಡಬೇಕು, ಆ ಥರ ಈ ಥರ ಫುಲ್ ಸೆಲೆಬ್ರೇಷನ್ ಮಾಡಬೇಕು ಅನ್ನೋದು ಭಾಳ ಸಣ್ಣವರಿದ್ದಾಗ ನಮಗೆ ಅನ್ನಿಸ್ತಿರ್ತೈತಿ. ಬಟ್ ಹೆಂಗೆ ನಾವು ದೊಡ್ಡವ್ರು ಆಗ್ತಿರ್ತೀವಿ, ಅದ್ರೊಳಗೆ ಇಂಟ್ರೆಸ್ಟ್ ಭಾಳ ಕಮ್ಮಿ ಆಗ್ತೈತಿ ಆ್ಯಕ್ಚುಲಿ. ಸೊ ನಾವೀಗ ಕುಶಾಲನಗರ ರೀಚ್ ಆಗೇವಿ. ಕುಶಾಲನಗರ ಇದು ಕೊಡಗು ಡಿಸ್ಟ್ರಿಕ್ಟ್ನಾಗ ಬರ್ತೈತಿ. ಆ್ಯಂಡ್ ಇಲ್ಲಿ ಆಮ್, ಆ, ಒಂದು ಲೊಕ್ಯಾಲಿಟಿ ಎಲ್ಲ ನೋಡಿದ್ರೆ ಭಾಳ ಕಾಮ್ ಆಗಿರ್ತೈತಿ, ಭಾಳ ನೇಚರಿಸ್ಟಿಕ್ ಆಗೈತಿ. ಆ್ಯಂಡ್ ಮಳೆ ಬರ್ತಾ ಇರೋದ್ರಿಂದ ಮಾನ್ಸೂನ್ ಫೀಲಿಂಗ್ ಭಾಳ ಮಸ್ತ್ ಇರ್ತೈತಿ. ಆ್ಯಂಡ್ ಆಲ್ಸೋ ನಮ್ದು ರೆಸಾರ್ಟ್ಗೆ ಹೋಗಾಕ, ಅಥವಾ ಸಾರಿ, ಇದು ಹೋಮ್ ಸ್ಟೇ ಐತಿ. ಸೊ ಹೋಮ್ ಸ್ಟೇ ಹೋಗಾಕ ಇನ್ನು ನಮ್ಗೆ ಒಂದು twenty five to thirty minutes ಬೇಕಾಗ್ತೈತೆ may be. So single road ಇರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ತಗೊತೈತಿ, ಓವರ್ಟೇಕ್ ಎಲ್ಲ ಮಾಡೋಕ್ಕಾಗಂಗಿಲ್ಲ ಆ್ಯಂಡ್ ಡಬಲ್ ರೋಡ್ ಇರಂಗಿಲ್ಲ. ಸೊ ಇದು ಕಂಟ್ರಿ ರೋಡ್ಸ್ ಎಲ್ಲ ಈ ಥರನ. ಆ್ಯಂಡ್ it's nice, ಭಾಳ ಮಸ್ತ್ ಅನ್ಸತೈತಿ. ಮಾನ್ಸೂನ್ಯಾಗ ಬರ್ಬೇಕು ಕೂರ್ಗ. ಸ್ಕಾಟ್ಲ್ಯಾಂಡ್ ಆಫ್ ಇಂಡಿಯಾ ಅಂತ ಕೂಡ ಕರೀತಾರೆ. ಅಂದ್ರೆ ಅಷ್ಟು ಬ್ಯೂಟಿಫುಲ್ ಆಗೈತಿ, ನೇಚರಿಸ್ಟಿಕ್ ಆಗಿರ್ತೈತಿ ಅಂಥೇಳಿ. So let's go, I am so excited ಇವತ್ತಂತೂ. So ಇವತ್ತು ಮತ್ತು ನಾಳೆ ನೈಟ್ ಇಲ್ಲೇ ಇರ್ತೇವೆ. ಸೊ ವೆನ್ಸ್ಡೇ ಬೆಳಗ್ಗೆ ಮತ್ತೆ ಇಲ್ಲಿಂದ ವಾಪಸ್ ಹೋಗ್ತೀವಿ. ಸೊ ನೋಡೋಣ ಅಲ್ಲಿ ತನಕ ಹೆಂಗಿರ್ತೈತಿ ಎರಡು ದಿನ ಅಂತ. Let's see. So ಈಗ ಆಲ್ರೆಡಿ ನಾವು ಕೊಡಗು ಡಿಸ್ಟ್ರಿಕ್ಟ್ ಎಂಟ್ರಿ ಮಾಡಿದ್ದೇವೆ. ಆ್ಯಂಡ್ ಕುಶಾಲನಗರದಿಂದ ನಮ್ಮ ಪ್ರಾಪರ್ಟಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಐತಿ ಅಂತ ಅನಿಸ್ತೈತಿ. ಸೊ ಎಲ್ಲ ಕಡೆ ಕೂಡ ಕಾಫಿ ಪ್ಲಾಂಟೇಶನ್ಸ್, ಪೆಪ್ಪರ್ ಪ್ಲಾಂಟೇಶನ್ಸ್ ಇರ್ತೈತಿ. ನೋಡೋಕೆ ಎಷ್ಟು ಮಸ್ತ್ ಅನಿಸ್ತೈತಿ. ಕೊಡಗು ಅನ್ನೋ ಫೀಲಿಂಗ್ ಇಲ್ಲಿಂದ ಸ್ಟಾರ್ಟ್ ಆಗ್ತೈತೆ ನಮಗೆ. ಸೊ ಇದು ಕಾವೇರಿ ನದಿ, ನಮ್ಮ ಕರ್ನಾಟಕದ ಜೀವಾಳ ಅಂತ ಹೇಳ್ಬೋದು ಸೌತ್ ಕರ್ನಾಟಕಕ್ಕೆ. ಆ್ಯಂಡ್ ಆಲ್ರೆಡಿ ನಾವು ರಿವರ್ ನೂಕ್ ಅನ್ನೋ ಈ ಲಕ್ಸುರಿಯಸ್ ವಿಲಾನ ರೀಚ್ ಆಗೇವಿ. ಇದ್ರ ಹೆಸರು the river ನೂಕ್. ಇದು ಗರ್ಗಂದೂರು ವಿಲೇಜ್ನಾಗೈತಿ ಕೂರ್ಗ್ನಾಗ. ಸೊ ಇದು ಓವರ್ ಆಲ್ ಲುಕ್ ಆ್ಯಂಡ್ ಇದು balcony view. So of course ಇದ್ರದ್ದು ರೂಮ್ ಟೂರ್ ಎಲ್ಲ ನಿಮ್ಗೆ ಕೊಟ್ಟ ಕೊಡ್ತೀನಿ. ಸೊ let's go, ನಮ್ಮ ರೂಮ್ ಹೆಂಗೈತಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡ್ಬೋದು ನೀವು ರೂಮ್ ಯಾವ ಥರ ಐತಿ ಅಂತ. ಸ್ಪೇಷಿಯಸ್ ಐತಿ, ಫುಲ್ ಬೆಡ್ರೂಮ್ ಭಾಳ ದೊಡ್ಡದೈತಿ and also very comfortable bed. And ಇಬ್ರಿಗೂ ಆಗುವಷ್ಟು ಕಿಂಗ್ ಸೈಜ್ ಬೆಡ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ವಾಶ್ರೂಮ್ ಐತಿ. ವಾಶ್ರೂಮ್ ಕೂಡ ಭಾಳ ಅಂದ್ರೆ ಭಾಳ ಕ್ಲೀನ್ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಸೊ ಈಗ ಬೇದಿಂಗ್ ಏರಿಯಾ ಕೂಡ ಭಾಳ ಮಸ್ತ್ ಐತಿ. ಆ್ಯಂಡ್ ಸೊ ಬೆಡ್ ಸೈಡ್ಗೆ ಸೈಡ್ ಟೇಬಲ್ ಕೊಟ್ಟಾರ. ಸೊ ನೀವೇನಾದರೂ ಎಸೆನ್ಷಿಯಲ್ ಬೇಕಾದರೆ ಇಲ್ಲಿ ನೀವು ಇಟ್ಕೊಳ್ಬೋದು ಎರಡು ಸೈಡ್ ಕೂಡ. ಆ್ಯಂಡ್ ಇಲ್ಲಿ ಫುಲ್ ಸೈಜ್ ಮಿರರ್, ನಿಮ್ಮ ಔಟ್ಫಿಟ್ ಹೆಂಗೆ ಹಾಕೊಂಡಿರಿ ಚೆಕ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ವಾರ್ಡ್ರೋಬ್ ಕೂಡ ಐತಿ. ಸೊ ನಿಮ್ಮ ಲಗೇಜ್ ಕೂಡ ಇಲ್ಲಿ ಆರಾಮಾಗಿ ಇಡ್ಸ್ಬೋದು. ಸೊ ಬೆಸ್ಟ್ ಪಾರ್ಟ್ ಈ ರೂಮುದು ಆ್ಯಂಡ್ ಈ ಎಂಟೈರ್ಲಿ ಪ್ರಾಪರ್ಟಿದು ಅಂತಂದ್ರೆ ಬಾಲ್ಕನಿ ಆ್ಯಂಡ್ the view ತೋರಿಸ್ತೀನಿ. ಸೊ ವ್ಯೂ ನೋಡ್ರಿ ಎಷ್ಟು ಮಸ್ತ್ ಐತಿ. ವೆದರ್ ಅಂತೂ ಭಾಳ ಭಾಳ ಕೂಲ್ ಆಗೈತಿ ಆ್ಯಂಡ್ ಭಾಳ ಕಾಮ್ ಆಗೈತಿ ಇಲ್ಲಿ ಪರಿಸರ. ಎಲ್ಲ ಕಡೆ ನೋಡಿದ್ರೆ ಬರ್ಡ್ಸ್ ನಿಮ್ಗೆ ಚಿಲಿಪಿಲಿ ಸೌಂಡ್ ಕೇಳಿಸ್ತೈತಿ. ಆ್ಯಂಡ್ ಫುಲ್ ಎಲ್ಲ ಗ್ರೀನರಿ ಐತಿ. ಸೊ ಇಲ್ಲಿ ಕುತ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡಿದ್ರೆ ಎಷ್ಟು ಚಲೋ ಅನಿಸ್ತೈತಿ ಮನಸ್ಸಿಗೆ ಅಂತ. ಸೊ ಇದು ವ್ಯೂ ನೀವು ನೋಡ್ಬೋದು ಎಷ್ಟು ಗ್ರೀನ್ ಆಗೈತಿ. ಆ್ಯಂಡ್ ಈ ಕಡೆ ಸೈಡ್ ಹೋದ್ರಿ ಅಂದ್ರೆ ಕಂಪ್ಲೀಟ್ಲಿ ಎಲ್ಲ ಕಾಫಿ ತೋಟ ಐತಿ. ಸೊ ಕಾಫಿ ತೋಟದಾಗೂ ನೀವು ನೇಚರ್ ವಾಕ್ ಥರ ಹೋಗಿ ಬರ್ಬೋದು. ಸೊ ಅಲ್ಲೆಲ್ಲ ಫುಲ್ ಲಾನ್ಸ್ ಐತಿ. ಈ ಕಡೆ ಎಲ್ಲ ಸ್ವಲ್ಪ ಒಂದು hundred meter two hundred meter ಹೋದ್ರೆ ಅಂದ್ರೆ ಒಂದು ರಿವರ್ ಕೂಡ ಸಿಗ್ತೈತಿ. ಸೊ ಅಲ್ಲಿ ಕೂಡ ನೀವು ಬೈ ವಾಕ್ ಹೋಗಿ ಆರಾಮಾಗಿ ನೇಚರ್ನ ಎಂಜಾಯ್ ಮಾಡ್ಬೋದು. ಕೂರ್ಗ್ನಾಗ ಇದ್ದಾಗ ನೀವೇನಾದರೂ ವಿತ್ ಫ್ಯಾಮಿಲಿ ಬರ್ತೀರಿ, ಭಾಳ ಜನ ಇರ್ತೀರಿ ಅಂದ್ರೆ ಎಂಟೈರ್ಲಿ ವಿಲ್ಲಾ ಕೂಡ ಬುಕ್ ಮಾಡ್ಕೊಳ್ಬೋದು. ಸೊ ಪ್ರೈಸಸ್ ಕೂಡ ಅಫೋರ್ಡಬಲ್ ಪ್ರೈಸಸ್ನಾಗ ಇರ್ತೈತಿ. ಆ್ಯಂಡ್ ಬೆಂಗಳೂರಿಂದ ಕುಶಾಲನಗರ ಎಂಟ್ರಿ ಕೊಟ್ರಿ ಅಂತಂದ್ರೆ ಮಡಿಕೇರಿ, ಸಾರಿ, ಕೊಡಗು ಡಿಸ್ಟ್ರಿಕ್ಟ್ ಎಂಟ್ರಿ ಕೊಟ್ಟಾಗ ನಿಮ್ಗೆ ಕುಶಾಲನಗರ ಸಿಟಿ ಸಿಗ್ತದೆ. ಸೊ ಅಲ್ಲಿಂದ ನಿಮ್ಗೊಂದು ಟ್ವೆಂಟಿ ಟೂ ಕಿಲೋಮೀಟರ್ಸ್ ಆಗ್ತೈತಿ. ಇದೊಂದು ಸ್ಮಾಲ್ ವಿಲೇಜ್ ಆ್ಯಂಡ್ ಇಲ್ಲೆಲ್ಲ ಕಂಪ್ಲೀಟ್ಲಿ ನೇಚರಿಸ್ಟಿಕ್ ಆಗಿರ್ತೈತಿ ಈ ವಿಲೇಜ್. ಬರುವಾಗ ನೀವು ನೋಡಿರ್ಬೋದು ದಾರಿ ಎಲ್ಲ ಎಷ್ಟು ಎಲ್ಲ ಕಾಫಿ ಪ್ಲಾಂಟೇಶನ್ಸ್ ಮತ್ತು ಪೆಪ್ಪರ್ ಆಗಿರಬಹುದು, ತೆಂಗಿನ ಮರಗಳಾಗಿರ್ಬೋದು. ಸೊ ಬರೀ ಅದ ಇರ್ತೈತಿ. ಆ್ಯಂಡ್ ಸಿಟಿ ಲೈಫ್ನಾಗ ಇದ್ದಿದ್ದು ನಿಜವಾಗ್ಲೂ ಭಾಳ ಬೇಜಾರಾಗಿರ್ತೈತಿ. ಸೊ ಅಂಥವ್ರಿಗೆ ಇಲ್ಲಿ ಬಂದು ಒಂದು ಒಂದು ದಿನ ಆದರೂ ಅಟ್ಲೀಸ್ಟ್ ಒಂದು ನೈಟ್ ಇದ್ದು ಹೋದ್ರೂ ಸೋಲ್ ಭಾಳ ರಿಫ್ರೆಶ್ ಆದಂಗೆ ಫೀಲ್ ಆಗ್ತೈತಿ, ಏನೋ ಒಂಥರ ರೀಚಾರ್ಜ್ ಆದಂಗೆ ಫೀಲ್ ಆಗ್ತೈತಿ. ಸೊ ಇದೊಂದು ಲಕ್ಸುರಿ ಹೋಮ್ ಸ್ಟೇ ಅಥವಾ ರೆಸಾರ್ಟ್ ಅಂತ ಹೇಳ್ಬೋದು. ಸೊ ಇಲ್ಲಿ ನಿಮ್ಗೆ ಸಿಂಗಲ್ ಜಸ್ಟ್ ಒಬ್ಬರಿಗೆ ಅಥವಾ ಕಪಲ್ಸ್ಗೆ ಬೆಡ್ರೂಮ್ ಬೇಕಂದ್ರೆ ಆ ಥರನೂ ಸಿಗ್ತೈತಿ. ಸೊ ಎಂಟೈರ್ ವಿಲ್ಲಾ ಬುಕ್ ಮಾಡ್ಕೋಬೇಕಂದ್ರೂ ಆ ಥರನೂ ಸಿಗ್ತೈತಿ. So almost like four B H K villa ಐತಿ. ಸೊ ಹತ್ತರಿಂದ ಹದಿನೈದು ಜನ ಫ್ರೆಂಡ್ಸ್ ಗ್ರೂಪ್ ಬರ್ತೀರಿ, ಫ್ಯಾಮಿಲಿ ವಿತ್ ರಿಲೇಟಿವ್ಸ್ ಬರ್ತೀರಂದ್ರೂ ಗ್ರೇಟ್ ಪ್ಲೇಸ್. ಸೊ ಬೇಕಾಗಿರುವಂಥ ಎಲ್ಲ ಡೀಟೇಲ್ಸ್, ಫೋನ್ ನಂಬರ್, ಅಡ್ರೆಸ್ ಎಲ್ಲ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೇನಂತ. ಪ್ಲೀಸ್ ಚೆಕ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ.
ಬನ್ನಿ ಹೋಗೋಣ, ಸ್ವಲ್ಪ ಲಾನ್ ಥರ ಇದೆಯಲ್ಲ ಅಲ್ಲಿ. ಸೊ ನಾವು ಪ್ರಾಪರ್ಟಿ ಸುತ್ತಮುತ್ತ ಹಂಗೆ ವಾಕ್ ಮಾಡಾಕತ್ತೀವಿ. ಆ್ಯಂಡ್ ಈ ಕಡೆ ಹಂಗೆ ಭಾಳ ಸೀನಿಕ್ ವ್ಯೂ ಐತಿ, ನೋಡೋಣ ಏನೈತೆ ಕೆಳಗಡೆ ತನಕ ಹೋಗಿ ಅಂಥೇಳಿ. ಇಲ್ಲಿ ಇದು ಹಾಕ್ತಾರೆ ಅನ್ಸುತ್ತೆ, ಬಾನ್ ಫೈರ್ ಅಲ್ವಾ? Can go like this. So ಇವರು ಸಾಯಂಕಾಲ ಆಯ್ತಂದ್ರೆ ನಿಮ್ಗೆ ಜೀಪ್ ರೈಡ್ ಕೂಡ ಕರ್ಕೊಂಡು ಹೋಗ್ತಾರೆ. ಕಂಪ್ಲೀಟ್ಲಿ ನೇಚರ್ ಒಂದು ಬೆಟ್ಟ ಗುಡ್ಡ ಪೀಕ್ ಐತಿ, ಅಲ್ಲಿ ನಿಮ್ಗೆ ಕರ್ಕೊಂಡು ಹೋಗ್ತಾರೆ. ಕೋಟೆ ಪೀಕ್ ಅಂತ ಅನ್ಸ್ಬೋದು ಅದ್ರ ಹೆಸರು. ಆ್ಯಂಡ್ ಇವರು ಜೀಪ್ನ್ಯಾಗ ಕರ್ಕೊಂಡು ಹೋಗ್ತಾರೆ. ಭಾಳ ಅಡ್ವೆಂಚರಸ್ ಆಗಿರ್ತೈತಿ ರೈಡ್ ಅಂತೂ, ಮಜಾ ಬರ್ತೈತಿ ಖರೆ ಹೇಳ್ಬೇಕಂದ್ರೆ. ಬಟ್ ಆದ್ರೆ ಸ್ವಲ್ಪ ಯಾರಿಗೆ ಬಾಡಿ ಪೇನ್ ಐತಿ ಅವರಿಗೆ ಸ್ವಲ್ಪ ರಿಸ್ಕಿ ಅನ್ಸ್ಬೋದು. ಯಾಕಂದ್ರೆ ರೋಡ್ಗಳು ನೇಚರ್ ಇರೋದ್ರಿಂದ ಕಂಪ್ಲೀಟ್ಲಿ ಪಕ್ಕಾ ರೋಡೇನೂ ಇರಂಗಿಲ್ಲ, ಭಾಳ ಕಚ್ಚಾ ರೋಡ್ ಇರ್ತೈತಿ. ಸೊ ನೋಡ್ಬೋದು ನೀವು ಎಲ್ಲ ಕಡೆ ಮಂಜು ಆವರಿಸ್ಕೊಂಡು ಬಿಟ್ಟಿತ್ತ, ಕಂಪ್ಲೀಟ್ಲಿ ವೈಟ್ ಕಲರ್ ಆಗಿತ್ತು, ಭಾಳ ಮಿಸ್ಟ್ ಇತ್ತು. ಸೊ ಸ್ವಲ್ಪ ನಾನು ಮೇಲೆ ಹೈಕ್ ಮಾಡಿದೆ, ಭಾಳ ಕೆಟ್ಟ ಸುಸ್ತಾಯ್ತು. ಯಾಕಂದ್ರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ನಂದಂತೂ ಭಾಳ ಕಮ್ಮಿ, ಭಾಳ ಝೀರೋ ಅಂತಲೇ ಹೇಳ್ಬೋದು. ಸೊ ಮ್ಯಾಲೆ ಹತ್ತೋ ತನಕ ಅಂತೂ ಭಾಳ ಕೆಟ್ಟ ಟಯರ್ಡ್ ಆಗಿತ್ತು ಅಂತ ಹೇಳ್ಬೋದು. ಬಟ್ ನಮ್ಮ ಜೊತೆಗೆ ಇರ್ತಾರಲ್ಲ, ಎಷ್ಟು ಚಲೋ ಅವ್ರು ನಮಗೆ ಕೋಆಪ್ರೇಟ್ ಮಾಡಾಕತ್ತಿದ್ರು.
ಸೊ ಸ್ವಲ್ಪ ಹೈಕೆಲ್ಲ ಮಾಡಿ ವಾಪಸ್ ಬಂದ್ವಿ. ನೋಡ್ರಿ, ನೈಟ್ ವ್ಯೂ ಎಷ್ಟು ಮಸ್ತ್ ಕಾಣಿಸ್ತೈತಿ ಅಂತ. ಬಂದಮೇಲೆ ನಾವು ಇಂಡೋರ್ ಗೇಮ್ಸ್ ಕೂಡ ಇರ್ತಾವೆ, ನೀವು ಏನು ಬೇಕಾದರೂ ಆಡ್ಬೋದು. ಬ್ಯಾಡ್ಮಿಂಟನ್, ಕ್ರಿಕೆಟ್ ಆಡ್ಬೋದು. ಸೊ ನಾನಿಲ್ಲಿ ಕ್ಯಾರಮ್ ಆಡಿದ್ವಿ. ನಾ ಕ್ಯಾರಮ್ ಆಡೋದಂದ್ರೆ ಭಾಳ ಇಷ್ಟ. ಅದಾದಮೇಲೆ ಡಿನ್ನರ್ ಕೂಡ ಮಾಡಿದ್ವಿ. ಡಿನ್ನರ್ ನಾನು ಹೇಳ್ದಂಗೆ ಹೋಮ್ ಮೇಡ್ ಇರ್ತೈತಿ, ಭಾಳ ಯಮ್ಮಿ ಇರ್ತೈತಿ. ನಾನ್ ವೆಜ್, ವೆಜ್ ಎರಡೂ ಕೂಡ ಅವೈಲೇಬಲ್ ಇರ್ತೈತಿ. ಒಂದು ಡೆಸರ್ಟ್ ಇರ್ತೈತಿ. ಸೊ ನೀವು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಸೊ ಓವರ್ ಆಲ್ ನನ್ನ ಬರ್ಡೇ ಅಂತೂ ಭಾಳಷ್ಟು ಎಂಜಾಯ್ ಮಾಡಾಕತ್ತೀನಿ. ಬೇಕಾಗಿರೋ ಎಲ್ಲ ಡೀಟೇಲ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಇರ್ತೈತಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ ಅಂತ.